The networker network ಮಾರ್ಕೆಟಿಂಗ್ನಲ್ಲಿ ಕೊನೆಗೂ ಒಂದು ಮೂವಿ ಬಂದಿದೆ, ಅದ್ಧೂರಿಯಾದಂಥ ಮೂವಿ ರೆಡಿಯಾಗಿದೆ. ನಾನು ಈ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರಿಗೆ thanks ಹೇಳ್ತೀನಿ. ಕನ್ನಡದ ಸೂಪರ್ ಸ್ಟಾರ್ ಆದಂಥ ರಿಷಬ್ ಶೆಟ್ಟಿ ಅವರು ಮೊದಲು ಶಿವಮ್ಮ ಅನ್ನೋ ಮೂವಿಗೆ ಪ್ರೊಡ್ಯೂಸರ್ ಆಗಿ ಇದನ್ನ ನಿರ್ದೇಶನ ಮಾಡಿರೋದು ಜೈಶಂಕರ್ ಅನ್ನೋರು. ಅದರಲ್ಲಿ ನನಗೂ ಕೂಡ ಒಂದು ಅಭಿನಯಿಸುವಂಥ ಒಂದು ಪಾತ್ರ ಸಿಕ್ಕಿತ್ತು. ಸೊ ನಾವೆಲ್ಲ ಒಂದು ಟೀಮ್ ವರ್ಕ್ ಮಾಡಿ ತುಂಬ ಅದ್ಧೂರಿಯಾದಂಥ ಮೂವಿ, ತುಂಬ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಅದೊಂದು ಡಾಕ್ಯುಮೆಂಟ್ರಿ ಮೂವಿ ಆಗಿತ್ತು, ಚಲನಚಿತ್ರ ಮಂದಿರದಲ್ಲೂ ಅದು ರಿಲೀಸ್ ಆಗಿತ್ತು. ಇದು ಭಾರತದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಹೊರ ದೇಶಗಳಲ್ಲೂ ಸುದ್ದಿ ಮಾಡಿತ್ತು. ಇದಕ್ಕೆ ಸುಮಾರು 16ರಿಂದ 15 ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಕೂಡ ಇದಕ್ಕೆ ಪ್ರಶಸ್ತಿ ಕೂಡ ಸಿಕ್ಕಿದ್ದು. ಶಿವಮ್ಮ ಮೂವಿ ಪ್ರಪಂಚದ ಮೊಟ್ಟ ಮೊದಲ ನೆಟ್ವರ್ಕ್ ಮಾರ್ಕೆಟಿಂಗ್ ಚಲನಚಿತ್ರ. ಓಕೆ, ಅದರಲ್ಲಿ ನನಗೆ ನೀವೆಲ್ಲರೂ ನೋಡಿದ್ರಿ. ಅದು ಈಗ ಬಾಲಿವುಡ್ಡಿಗೂ ಕೂಡ ಹೋಗಿದೆ. ಬಾಲಿವುಡ್ಡಿನಲ್ಲಿ the networker ಅನ್ನುವ ಚಲನಚಿತ್ರ ತಯಾರಾಗಿದೆ. ಇದೇ ಫ್ರೈಡೆ ಬಿಡುಗಡೆ ಆಗ್ತಾ ಇದೆ, ಮಾರ್ಚ್ 21ನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲಿ ಬರುತ್ತೆ. ಇದು ಸಂಪೂರ್ಣ ಹಿಂದಿಯಲ್ಲಿರುತ್ತೆ. ಸೊ ಇದರ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಸ್ವಲ್ಪ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಹಂಚ್ತಾ ಇದ್ದೀನಿ. ಒಂದೇದು ಖುಷಿ ಸುದ್ದಿ ಏನಂದ್ರೆ, ಕನ್ನಡದ ಮೊಟ್ಟ ಮೊದಲ ಶಿವಮ್ಮ ಮೂವಿ ನೆಟ್ವರ್ಕ್ ಮಾರ್ಕೆಟಿಂಗ್ ಚಲನಚಿತ್ರ. ಇದನ್ನ ಇನ್ಸ್ಪಿರೇಷನ್ ಆಗಿ ಬಹಳಷ್ಟು ಜನ ತಗೊಂತಾ ಇದ್ರು. ಯಾಕಂದ್ರೆ ಅದರಲ್ಲಿ ಎರಡು ಶೇಡ್ ಇತ್ತು, ಪಾಸಿಟಿವ್ ಅಂಡ್ ನೆಗೆಟಿವ್, ಹೇಗೆ ನೆಟ್ವರ್ಕರ್ಸ್ ಇರ್ತಾರೆ ಅಂತ. ಆ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕಷ್ಟ ಕೊಟ್ರೇನೋ ಆ ಹೆಣ್ಮಗಳು ಮತ್ತೆ ಕೊನೆಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅನ್ನ ಶುರು ಮಾಡೋದನ್ನ ಆ ಮೂವಿಯಲ್ಲಿ ನಾವು ನೋಡಿದ್ವಿ. ಎರಡನೇದಾಗಿ ಇವತ್ತು the networker ಅನ್ನುವ ಒಂದು ಹಿಂದಿ ಚಲನಚಿತ್ರ, ಒಂದು ತುಂಬಾ ದೊಡ್ಡ ಬಜೆಟ್ ಅನ್ನೋಂಗಿಲ್ಲ, ತುಂಬಾ ಚಿಕ್ಕ ಬಜೆಟ್ ಅನ್ನೋಂಗಿಲ್ಲ, ಮಿಡಲ್ ಬಜೆಟ್ ಅಲ್ಲಿ ಈ ಚಲನಚಿತ್ರ ತಯಾರಾಗಿದೆ. ಹಿಂದಿಯ ಚಲನಚಿತ್ರ ಇದು ಬಾಲಿವುಡ್ನಲ್ಲಿ ರಿಲೀಸ್ ಆಗ್ತಾ ಇದೆ, ಚಿತ್ರಮಂದಿರದಲ್ಲೂ ರಿಲೀಸ್ ಆಗ್ತಾ ಇದೆ. ಈ ಮೂವಿ ಏನು ಅಂತಂದ್ರೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಿದ್ರೆ ಹೇಗಿರುತ್ತೆ, ಹಾಗೂ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಇಲ್ಲಿಗಲ್ ಕಂಪನಿಗಳು ಹೇಗಿರುತ್ತೆ, ಮತ್ತೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಎರಡು ರೀತಿ ಇರುತ್ತೆ. ಅಂದ್ರೆ ಲೀಗಲ್ ಕಂಪ್ನಿ ಇರುತ್ತೆ, ಇಲ್ಲಿಗಲ್ ಕಂಪ್ನಿ ಇರುತ್ತೆ. ಅದನ್ನ ತುಂಬಾ ಅದ್ಭುತವಾಗಿ ಶೇಡ್ ಅನ್ನು ತೋರಿಸಿದ್ದಾರೆ. ಅವ್ರ ಹೋಲ್ ತಂಡ ಜೊತೆಗೆ ನಾನು ಇವತ್ತು ಮಾತನಾಡಿದೆ, ಹಾಗಾಗಿ ಈ ವಿಡಿಯೋ ಮಾಡುವಂತ ಸಂದರ್ಭ ಬಂತು. ಆದಷ್ಟು ಜಲ್ದಿ ಇನ್ನೂ ಹೆಚ್ಚಿನ ಮಾಹಿತಿ ಅದ್ರ ಬಗ್ಗೆ ಕೊಡ್ಬೇಕು ಅನ್ನೋದಿದೆ. ಆ ಚಲನಚಿತ್ರವನ್ನು ನೋಡಿ ನಿಮಗೆ ರಿವ್ಯೂಸ್ ಕೂಡ ಕೊಡ್ತೀನಿ. ಖುಷಿ ಸಂದರ್ಭ ಏನಂದ್ರೆ, ನೆಟ್ವರ್ಕ್ ಇಂಡಸ್ಟ್ರಿ ತುಂಬಾ ಬೆಳೀತಾ ಇದೆ, ಚಲನಚಿತ್ರ ಬಂದಿದೆ. ಸೊ ಇದು ನಮಗೆಲ್ಲ ಇನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುತ್ತೆ ಸ್ನೇಹಿತರೆ. ಈಗ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ನೀವೆಲ್ಲರೂ ಒಂದಾಗಿ ನೆಟ್ವರ್ಕರ್ ಆಗಿ ಕೆಲಸ ಮಾಡೋದ್ರಿಂದ ತುಂಬಾ ಎತ್ತರಕ್ಕೆ ಬೆಳೀತೀರಾ. ನೋಡಿ, networkers day power, networkers day ನಾವೆಲ್ಲರೂ ಡಿಸೆಂಬರ್ 23 ಮಾಡಿದ್ವಿ. ಅದು ಎಲ್ಲ ಕಡೆ ಸುದ್ದಿಯಾಗಿದೆ. The networker ಅಂತಾನೆ ಚಲನಚಿತ್ರ ಹಿಂದಿಯಲ್ಲಿ ಬರ್ತಾ ಇದೆ. That is the power of Karnataka. So ನಾವೆಲ್ಲ ಕನ್ನಡಿಗರು, ಕನ್ನಡದಲ್ಲಿ ಮೊಟ್ಟ ಮೊದಲ ಶಿವಮ್ಮ ಮೂವಿ ರಿಲೀಸ್ ಆಗಿದೆ. ಸೊ ಈ ಸಂದರ್ಭದಲ್ಲಿ ನಾನು ರಿಷಬ್ ಶೆಟ್ಟಿ ಅವರಿಗೂ ಹಾಗೂ ಜೈಶಂಕರ್ ಅವರಿಗೂ ನಾನು ಧನ್ಯವಾದ ಹೇಳ್ತೀನಿ. ಒಂದು ಇಂಡಸ್ಟ್ರಿನ ರೆಪ್ರೆಸೆಂಟ್ ಮಾಡಿದ್ರು ಅವರು. ಜೊತೆಗೆ ಇವತ್ತು ಬಾಲಿವುಡ್ ಕೂಡ ನೆಟ್ವರ್ಕ್ ಸಂಬಂಧಪಟ್ಟಿರುವಂಥ ಚಲನಚಿತ್ರವನ್ನು ತಯಾರಾಗ್ತಾ ಇದೆ. ಸೊ ನಮಗೆ ಖುಷಿ ಸಂದರ್ಭ ಏನು ಅಂತಂದು ಹೇಳಿದ್ರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ತುಂಬ ಎತ್ತರಕ್ಕೆ ಬೆಳೀತಾ ಇದೆ.
ಈಗ ನೆಟ್ವರ್ಕ್ ಬಗ್ಗೆ ಯಾರೆಲ್ಲ ನೆಗೆಟಿವ್ ಮಾತಾಡಿದ್ರಲ್ಲ ಅವರಿಗೆ ಒಂದು ಒಳ್ಳೆಯ ಉತ್ತರ ಸಿಗ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಶರತ್. ಇದಕ್ಕೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಆ ಶಿವಮ್ಮ ಮೂವಿ ಡಿಸ್ಕ್ರಿಪ್ಷನ್ಸ್ ಡೀಟೇಲ್ಸ್ ಎಲ್ಲ ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ಎಲ್ಲರಿಗೂ ಹಂಚಿ ಸ್ನೇಹಿತರೆ, ಇದು ಇಂಡಸ್ಟ್ರಿಯ ವಿಡಿಯೋ ಆಗಿರುತ್ತೆ. ಸೊ ಇದನ್ನ ಎಲ್ಲರಿಗೂ ಹಂಚಿ. Okay, so MLM Sharath YouTube channel ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಚಾನಲ್ MLM ಶರತ್ನಲ್ಲಿ ನಾನು ಬರ್ತೀನಿ. ಈ the networker movie Hindi movie ಇದು. ಓಕೆ, ಈ ಹಿಂದಿ ಚಲನಚಿತ್ರವನ್ನು ಕನ್ನಡದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನು ಆದಷ್ಟು ಜಲ್ದಿ ತಯಾರಿಯನ್ನು ಮಾಡ್ಕೊತೀನಿ. ಆಮೇಲೆ ಆ ತಂಡದವರೆಗೂ ಮೀಟ್ ಆಗಿ ಆದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಿಸೋ ಪ್ರಯತ್ನ ನಿಮಗೆ ಮಾಡ್ತೀನಿ. ಸೊ ಇದು ಸಿಹಿ ಸುದ್ದಿ, ಎಲ್ಲರಿಗೂ ಹಂಚಿ. ಓಕೆ, ಇದನ್ನ ನೋಡ್ಬಿಟ್ಟು ಸುಮ್ಮನೆ ಇರಬೇಡಿ, ಇದನ್ನ ನಿಮ್ಮ ಸ್ಟೇಟಸ್ ಅಲ್ಲಿ ಹಾಕೊಳ್ಳಿ, ಪ್ರತಿಯೊಬ್ಬರಿಗೂ ಹಂಚಿ. ಟಾಟಾ, ಬಾಯ್, ಸಿ you. ಮತ್ತೆ ನಿಮ್ಮ MLM Sharath ಹೊಸ ಸುದ್ದಿಯನ್ನು ತಗೊಂಡ್ಬರ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗ್ತಾ ಇರೋಣ. ನೆಟ್ವರ್ಕ್ ಇನ್ಸೈಟ್ ಮಾಸಪತ್ರಿಕೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಹಾಗೂ.